ಖುಷ್ಖಬರಿ, ಇಡೀ ದೇಶವೇ ಸಂಭ್ರಮಿಸುವ ಸುದ್ದಿ.
Common man and middle class items may there, there is a complete reduction. Uh, reduction from eighteen or from twelve to five percent.
ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ಅಂದರೆ ಸೆಪ್ಟೆಂಬರ್ ಮೂರನೇ ತಾರೀಕು nirmala sitharaman ಅವರು gst ಕುರಿತಾಗಿ ಮಹತ್ವದ ಒಂದು ಸಭೆ ನಡೆಸಿದ್ದಾರೆ. ಆ ಸಭೆಯ ಹಿನ್ನೆಲೆಯಲ್ಲಿ gst ಈ ದೇಶದಲ್ಲಿ ಏನೇನು ಮಾಡಲಿದೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪನಾದರೂ ಸ್ಪಷ್ಟತೆ ಸಿಕ್ಕಿದೆ. ಜೇನುಗಿರಿ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. G S T goods and service tax ಎಂಬ ಭೂತ ಎರಡು ಸಾವಿರದ ಹದಿನೇಳರಿಂದ ದೇಶವನ್ನು ಹುರಿದು ಮುಕ್ತಾ ಇದೆ. ಬಹುಶಃ ಇಂಥದ್ದೊಂದು ಅಮಾನವೀಯ ಅನ್ನಬಹುದಾದ ಟ್ಯಾಕ್ಸ್ ನೀತಿಯನ್ನು ತರಲು ಮೋದಿ ನೇತೃತ್ವದ ಸರ್ಕಾರಕ್ಕೆ ಮಾತ್ರ ಸಾಧ್ಯ. gst ಬಂದ ನಂತರ ಈ ದೇಶದ ದುಡಿಯುವ ಜನ, ಬಳಸುವ ಜನ, ಉತ್ಪಾದನಾ ವಲಯ ಎಲ್ಲರೂ ಕೂಡ ಹಿಡಿ ಹಿಡಿ ಶಾಪ ಹಾಕ್ಕೊಂಡೇ ಬಂದರು. ಆದರೂ ಕೂಡ ಎರಡು ಸಾವಿರದ ಹದಿನೇಳರಲ್ಲಿ ಇದ್ದ ಮೋದಿ ಮೋದಿ ಎಂಬ ಜೋರು ಗಾಳಿಯ ಮುಂದೆ ಜನರು ಕಣ್ಣು ಮಂಜಾಗೋಗಿತ್ತು. ಇದು ಕೂಡ ಮೋದಿಯ ಮಾಸ್ಟರ್ ಸ್ಟ್ರೋಕ್ ಅಂತಲೇ ಪರಿಗಣಿಸಿ ದೇಶದ ಆದಷ್ಟು ಟಿ ವಿ ಚಾನೆಲ್ಗಳು ಮೋದಿಯನ್ನು ಹೊಗಳಿದ್ದೇ ಹೊಗಳಿದ್ದು. ಅದಾದ ನಂತರ ಏನಾಯಿತು? ಬಡಬಗ್ಗರು, ಕಷ್ಟಪಟ್ಟು ದುಡಿಯೋರು, ಮಧ್ಯಮ ವರ್ಗದವರು ಎಲ್ಲರೂ ಕೂಡ gst ಪಾವತಿ ಮಾಡ್ತಾ ಮಾಡ್ತಾ ತಮ್ಮ ದುಡಿಮೆಯನ್ನೆಲ್ಲ ಮೋದಿಯ ಬೊಕ್ಕಸಕ್ಕೆ ತುಂಬಿಸ್ತಾ ಹೋದರು. ಸೋಪು, ಶಾಂಪು, ಪೇಸ್ಟ್ಗಳಿಗೆಲ್ಲ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸು, ಪೆಟ್ರೋಲು ಡೀಸೆಲ್ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ಟ್ಯಾಕ್ಸು, ಟೆನ್ಷನ್ ಕಳೀಲಿ ಅಂತ ಹೋಗಿ ಟೀ ಕುಡಿದ್ರು ಕೂಡ ಜನ ಟ್ಯಾಕ್ಸ್ ಕಟ್ಟಿಸ್ಕೊಂಡ್ರು. ಅದಕ್ಕೂ ಅಮಾನವೀಯ ಅಂದರೆ ಈ ದೇಶದ ಜನರಿಗೆ ಸರ್ಕಾರ ವಿದ್ಯಾಭ್ಯಾಸದ ವಿಚಾರದಲ್ಲಿ ಫ್ರೀ, ಅದು ಉಚಿತವಾಗಿ ಏನಾದ್ರು ಮಾಡಬೇಕಿತ್ತು, ಆದರೆ ಮಾಡಲಿಲ್ಲ. ಬದಲಾಗಿ ಓದಲಿಕ್ಕೂ ಕೂಡ ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸ್ನ ಈ gst ಕಟ್ಟಿಸ್ಕೊಂತು. ಜನರ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಸರ್ಕಾರದ ಆದ್ಯತೆ. ಅದನ್ನು ಉಚಿತವೋ ಅಥವಾ ಕಡಿಮೆ ದರದಲ್ಲೋ ಮಾಡಬೇಕಾಗಿದ್ದು ಸರ್ಕಾರದ, ಅಂದರೆ ಮೋದಿಯ ಆದ್ಯತೆ ಆಗಬೇಕಿತ್ತು. ಆದರೆ ಅನಾಮತ್ತಾಗಿ ಆರೋಗ್ಯದ ವಿಚಾರದಲ್ಲೂ ಕೂಡ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ನ ಈ gst ಮುಖಾಂತರ ಕಕ್ಕಿಸಿದ್ರು. ಅದಕ್ಕೆ ಬದಲಾಗಿ ಮೋದಿ ಸರ್ಕಾರ ಕೊಟ್ಟಿದ್ದೇನು? ಈ ದೇಶದ ಸಾಲವನ್ನು ನೂರ ಮೂವತ್ತು ಲಕ್ಷ ಕೋಟಿಗೆ ಏರಿಸಿದ್ದು ಈ ಮೋದಿಯ ಸಾಧನೆ. ಹಾಗಾದರೆ ಕಳೆದ ಎಂಟು ವರ್ಷಗಳಿಂದ ಇವರೇ ಮಾಡಿದ ಹೊಸ ಟ್ಯಾಕ್ಸ್ ನೀತಿಯಿಂದಾಗಿ ಹರಿದು ಬಂದ ಲಕ್ಷ ಲಕ್ಷ ಕೋಟಿ ಹಣ ಎಲ್ಲೋಯ್ತು? ಎಲ್ಲಿಯೂ ಕೂಡ ಉತ್ತರ ಇಲ್ಲ. gst ತೀರಾ ಅವೈಜ್ಞಾನಿಕ, ಅಮಾನವೀಯ ಅಂತ ದೇಶದ ಪ್ರಜ್ಞಾವಂತರು ಸಾಕಷ್ಟು ಬಡ್ಕೊಂಡ್ರು. ಆದರೂ ಕೂಡ ಮೋದಿ ಮೋದಿ ಅಂತ ಕೂತ್ಕೊಂಡು ವಾಟ್ಸಪ್ ಮೆಸೇಜ್ಗಳನ್ನು ಫಾರ್ವರ್ಡ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದ ಜನರಿಗೆ ಅದೆಲ್ಲ ಕೇಳಿಸ್ಲೇ ಇಲ್ಲ. ಯಾವಾಗ ತಲೆಬುಡ ಇಲ್ದಂಗೆ ಹತ್ತಾರು, ನಾಲ್ಕು, ಎಂಟು, ಹನ್ನೆರಡು, ಹದಿನೆಂಟು, ನಲ್ವತ್ತು ಪರ್ಸೆಂಟ್ ಸ್ಲ್ಯಾಬು ಅಂತೇಳಿ nirmala sitharaman ಘೋಷಣೆ ಮಾಡಿ ತಿನ್ನುವ ಅನ್ನದ ಮೇಲೂ ಅವರದ್ದೇ ಆದ ಫೇಮಸ್ ಉಪ್ಪಿನಕಾಯಿ ಮೇಲೂ ಟ್ಯಾಕ್ಸ್ ಬಿಡಿದು ಕೊಡ್ರಪ್ಪ ಅಂತಂದ್ರಲ್ಲ, ಆಗ ಮೋದಿಯ ಫಾಲೋವರ್ಸು ಸ್ವಲ್ಪ ವಾಟ್ಸಪ್ನಿಂದ ಆಚೆ ಬಂದು ಇಷ್ಟೇನಾ ದೇಶದ ಕತೆ ಅಂತ ಮಾತಾಡೋಕ್ಕೆ ಶುರು ಮಾಡಿದರು. ಪಪ್ಪು ಪಪ್ಪು ಅಂತ ಜರಿತಾ ಇದ್ರಲ್ಲ ರಾಹುಲ್ ಗಾಂಧಿ ಅವರು, ಇದು ಸುಲಿಗೆ ಅಂತ ಹೇಳಿದ್ದು ನಿಜ ಅಲ್ವಾ ಅಂತ ಜನ ಮಾತಾಡೋದು ಮೋದಿ ಕಿವಿಗೆ ಬಿದ್ದಿದ್ದೇ ತಡ. ಖುಷ್ಖಬರಿ, ಇಡೀ ದೇಶವೇ ಸಂಭ್ರಮಿಸುವ ಸುದ್ದಿ ಅಂತ ವಿಜಯದಶಮಿಗೆ ಗಿಫ್ಟ್ ತಯಾರಿ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ರು. ಈಗ ಜಿ ಎಸ್ ಟಿ ಸಭೆ ಮುಗಿದಿದೆ. ಜಿ ಎಸ್ ಟಿ ಕುರಿತಾಗಿ ಇದ್ದ ಹಲವಾರು ದೋಷಗಳನ್ನು ಖುದ್ದು ಹಣಕಾಸು ಸಚಿವೆ nirmala sitharaman ಅವರೇ ಒಪ್ಕೊಂಡಿದ್ದಾರೆ. ಅವರಲ್ಲಿ ತಪ್ಪಾಗಿದೆ ಅಂತ ಹೇಳಿದ್ದಾರೆ, ದೋಷ ಅಂತ ಎಲ್ಲಿ ಹೇಳಿದ್ದಾರೆ ಅಂತ ನೀವು ಕೇಳ್ಬೋದು. ಈ ಮೋದಿ ಹಾಗೂ ಅವರ ಸರ್ಕಾರ ಯಾವಾಗ ತಮ್ಮ ತಪ್ಪುಗಳನ್ನು ಒಪ್ಕೊಂಡಿದೆ ಹೇಳಿ? ತಪ್ಪು ವಿಪರೀತಕ್ಕೆ ಹೋದಾಗ ಅದನ್ನು ಜನರಿಗೆ ಮಾಡೋ ಮಹಾ ಅನುಕೂಲ ಅನ್ನಂತೆ ಬಿಂಬಿಸಿ ಒಂದಷ್ಟು ಸರಿ ಮಾಡ್ಕೊಂಡು ಮುಂದೆ ಹೋಗ್ತಾರೆ. ಜಿ ಎಸ್ ಟಿ ವಿಚಾರದಲ್ಲಿ ಆಗಿದ್ದು ಕೂಡ ಇದೇನೆ. ಮೊದಲು ಇದ್ದ ಏಕರೂಪದ ಟ್ಯಾಕ್ಸ್ ರೂಪಕ್ಕೆ ಮೇಜರ್ ಸರ್ಜರಿ ಮಾಡಿ ಜಿ ಎಸ್ ಟಿ ಅಂತ ತಂದ ಮೇಲೆ ಬ್ರಿಟಿಷರು ಕೂಡ ಈ ಲೆವೆಲ್ಲಿಗೆ ಶೋಷಣೆ ಮಾಡಿರಲಿಲ್ಲ ಅಂತ ಮಾತುಗಳು ಕೇಳಿಸ್ತು. ಬಿ ಜೆ ಪಿ ಕೂಡ ಹಾಗೇನೆ ಯಾರೇನೇ ಅಂದ್ಕೊಂಡ್ರು, ವ್ಯಾಪಾರ ಮಾಡಿದರು, ಕೊಂಡ್ರು ಕೂಡ, ಯಾವುದೇ ಕೆಲಸ ಮಾಡಿದ್ರು ಕೂಡ, ಕೆಲಸ ಮಾಡದೆ ಸುಮ್ಮನೆ ಕುಂತರೂ ಕೂಡ ಜನರನ್ನು ಜಿ ಎಸ್ ಟಿ ಹೆಸರಿನಲ್ಲಿ ವಸೂಲಿ ಶುರು ಮಾಡಿ nirmala sitharaman ಎಂಬ ಅಹಂಕಾರಿಯನ್ನು ಹಣಕಾಸು ಮಂತ್ರಿ ಮಾಡ್ಕೊಂಡಿತ್ತು. ಅಲ್ಲಿಂದ ರಾಜ್ಯಗಳಿಗೆ ಸೇರಬೇಕಾಗಿದ್ದ ತೆರಿಗೆ ಹಣವನ್ನು ಅನಾಮತ್ತಾಗಿ ಸೆಂಟ್ರಲ್ಲಿಗೆ ತಕೊಂಡು ಹೋಗಿ ಅದಾನಿ ಅಂಬಾನಿಗಳ ಸಾಮ್ರಾಜ್ಯಕ್ಕೆ ಸುರಿಯತೊಡಗಿದ್ರು. ದೇಶದ ಅಭಿವೃದ್ಧಿಗೆ ಏನಾದರೂ ಸಹಾಯ ಆದರೂ ಆಗ್ಬೋದೇನೋ ಅಂತ ಸುಮ್ಮನಿದ್ದ ಜನ ಈ ಅಂಬಾನಿ ಅದಾನಿಯಂತಹ ಎಂದಿಗೂ ಹೊಟ್ಟೆನೇ ತುಂಬದ ಶ್ರೀಮಂತರಿಗೆ ತಗೊಂಡೋಗಿ ಸುರಿದ್ರಲ್ಲ, ಆಗ ಸ್ವಲ್ಪ ಎಚ್ಚೆತ್ಕೊಂಡ್ರು. ಅಷ್ಟೊತ್ತಿಗೆ ತಪ್ಪಂತೂ ಆಗೋಗಿತ್ತು. ಅಂಬಾನಿ ಸಂಪತ್ತು ಇಪ್ಪತ್ತೆಂಟು ಲಕ್ಷ ಕೋಟಿ, ಅದಾನಿಯದ್ದು ಹದಿನಾಲ್ಕು ಲಕ್ಷ ಕೋಟಿ ಮೀರಿ ಮುಂದೆ ಹೋಗಿ ಆಗಿತ್ತು. ಇನ್ನು ಗುಜರಾತಿನ ವ್ಯಾಪಾರಿಗಳು ಇನ್ನಿಲ್ಲದಂತೆ ದೇಶದ ಜನರ ತೆರಿಗೆ ಹಣವನ್ನು ನುಂಗಿ ನೀರು ಕುಡಿದಾಗಿತ್ತು. ಜನರ ಆಕ್ರೋಶ ಇನ್ನೇನು ಭುಗಿಲೇಳುತ್ತೆ ಅಂದಾಗ ಶ್ರೀಮಾನ್ narendra modi ಈ ಬಾರಿಯ ವಿಜಯದಶಮಿಗೆ ದೇಶದ ಜನರಿಗೆ ಬಂಪರ್ ಕೊಡುಗೆ ಕೊಡ್ತೀವಿ ಅಂತ ಘೋಷಣೆ ಮಾಡೇಬಿಟ್ರು. ಜನರಿಗೆ ಮಂಕುಬೂದಿ ಎರಚೋದು ಈಗ ಅಷ್ಟು ಸುಲಭ ಅಲ್ಲ. ಈ ಜಿ ಎಸ್ ಟಿ ಸರಳ ಮಾಡಿರೋದು, ಅಂದರೆ ಎರಡೇ ಸ್ಲ್ಯಾಬಿಗೆ ಇಳಿಸಿರೋದು ರಾಹುಲ್ ಗಾಂಧಿಯ ಗೆಲುವು, ವಿರೋಧ ಪಕ್ಷದ ಗೆಲುವು ಅಂತ ಜನ ಈಗಾಗಲೇ ಡಿಸೈಡ್ ಮಾಡಾಗಿದೆ. ಈ ಬಂಪರ್ ಘೋಷಣೆಯೇ ಜಿ ಎಸ್ ಟಿಯ ಮಹಾ ದರೋಡೆಯಿಂದ ಈ ದೇಶದ ಜನರಿಗೆ ಸ್ವಲ್ಪ ರಿಲೀಫ್ ಅಷ್ಟೇ. ಮೊದಲು ಹತ್ತಾರು ಸ್ಲ್ಯಾಬ್ಗಳಲ್ಲಿ ಇದ್ದ ವಸೂಲಿಯನ್ನು ಈಗ ಎರಡು ಸ್ಲ್ಯಾಬ್ಗಳಿಗೆ ಇಳಿಸಿದ್ದಾರೆ. ಇದನ್ನೇ ಮಹಾ ಸುಧಾರಣೆ ಅಂತ ಮತ್ತೆ ಗೋಧಿ ಮೀಡಿಯಾಗಳು ಬಂಬಡ ಬಡಾಯಿಸಿದ್ದಾವೆ. ಈ ಎಂಟು ವರ್ಷಗಳಲ್ಲಿ ಆದ ಆರ್ಥಿಕ ಶೋಷಣೆಗೆ ಮೋದಿ ಮತ್ತು ಅವರ ಟೀಮ್ ಇದೆಯಲ್ಲ, ಅದು ಕ್ಷಮೆ ಯಾಚಿಸಬೇಕು. ಯಾಕೆಂತಂದರೆ ಈ ಜಿ ಎಸ್ ಟಿ ಜೊತೆಗೆ ಮೋದಿ ಮಾಡಿದ ನೋಟ್ಬಂದಿ, ಅದರ ಮೂಲಕ ಆದ ಈ ದೇಶದ ಬಡ ಜನರು ಅನಾಮತ್ತಾಗಿ ತಮ್ಮ ತಪ್ಪಿಲ್ಲದೆ ಆದರೂ ಕೂಡ ಬೀದಿಗೆ ಬಿದ್ದ ಅಪರಾಧಕ್ಕೆ ಕ್ಷಮೆ ಕೇಳಲೇಬೇಕಲ್ವ. ಆದರೆ ಇವರು ಕ್ಷಮೆ ಕೇಳೋದು ಹೋಗಲಿ, ತಾವು ಮಾಡಿದ್ದು ತಪ್ಪು ಅಂತ ಯಾವತ್ತಿಗೂ ಅವರೇ ಅಂದ್ಕೊಂಡಿಲ್ಲ. ನೀವು ಇದೆಲ್ಲ ಹೇಳ್ತೀರಿ, ಆದರೆ ಭಾರತ ಈಗ ವಿಶ್ವದ ಮೂರನೇ ದೊಡ್ಡ ಆರ್ಥಿಕ ರಾಷ್ಟ್ರ ಗೊತ್ತಾ ಅಂತ ಇನ್ನೂ ಅಲ್ಲಿ ಇಲ್ಲಿ ಉಳ್ಕೊಂಡಿರೋ ಮೋದಿ ಭಕ್ತರು ಕೇಳ್ಬೋದು.
ಆರ್ಥಿಕ ಶಕ್ತಿ ಅನ್ನೋದು ಒಂದು ಸ್ಟ್ಯಾಗ್ಮೆಂಟ್ ಅಲ್ಲ, ಅದಕ್ಕೆ ಒಂದು ಖಚಿತವಾದ ದೂರದ ಚಲನೆ ಇಲ್ಲ. ಅತ್ತ ಮೋದಿಯ ಗೆಳೆಯ ಟ್ರಂಪು, ಇತ್ತ ಚೀನಾದ ಜಿನ್ಪಿಂಗು, ರಷ್ಯಾದ ಪುಟಿನ್ನು, ಇವ್ರು ಯಾರೋ ಇದರಲ್ಲಿ ಮೂರು ಜನರಲ್ಲಿ ಯಾರೇ ಒಬ್ಬರೇ ಒಬ್ಬರು ಒಂದು ನಿರ್ಧಾರ ತಗೊಂಡ್ರೆ ಈ ದೊಡ್ಡ ಆರ್ಥಿಕ ಶಕ್ತಿ ಅನ್ನುವ ಬಲೂನು ಟುಸ್ಸಂದೋಗುತ್ತೆ. ಈಗ ಮೋದಿ ತನ್ನ ಗೆಳೆಯ ಟ್ರಂಪ್ ಅವರಿಗೆ ನಮಸ್ತೆ ಹೇಳಬೇಕಾ? ಪೆಹಲ್ಗಾಮ್ ದಾಳಿಯ ನಂತರ ಪಾಕಿಸ್ತಾನದ ಜೊತೆಗೆ ನಿಂತು ಶಬಾಷ್ ಹೇಳ್ತಲ್ಲ ಚೀನಾ, ಅವರ ಹೆಗಲ ಮೇಲೆ ಕೈ ಹಾಕಬೇಕಾ? ಗುಜರಾತಿ ವ್ಯಾಪಾರಿಗೆ ಈ ಅಂತಾರಾಷ್ಟ್ರೀಯ ವ್ಯಾಪಾರ ಅಷ್ಟು ಸುಲಭಕ್ಕೆ ಸಿಗುವಂಥದ್ದಲ್ಲ. ಈ G S T ತಾತ್ಕಾಲಿಕ ಆಫರ್ ಅಂತ ಅನುಮಾನ ಪಡೋಕ್ಕೆ ಇಂಥವೇ ಸಾವಿರ ಕಾರಣಗಳಿದ್ದಾವೆ. ಮೋದಿಯ ವಿರುದ್ಧ ಈಗಾಗಲೇ ನೂರಾರು ಅನುಮಾನಗಳು ಶುರುವಾಗಿದ್ದಾವೆ. ನಂಬಿಕೆ ಅಪನಂಬಿಕೆಯಾಗಿ ದ್ರೋಹದ ರೂಪಕ್ಕೆ ತಿರುಗಿದಾಗ ಜನರ ಮನಸ್ಸನ್ನು ಒಲಿಸೋದು ಕಷ್ಟ. ಇದು ರಾಹುಲ್ ಗಾಂಧಿಗೆ ಅರ್ಥ ಆಗಿದೆ, ಮೋದಿ ಟೀಮಿಗೆ ಅರ್ಥ ಆಗುತ್ತಾ? ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.